Hi friends, welcome to Dakshithashavlogs. ಇವತ್ತು ನನ್ನ ಮಗ ಹೇಗೆಲ್ಲ ಆಟ ಆಡ್ತಿದ್ದಾನೆ ನೋಡಿ. ಚಂದಮಾಮನ ಜೊತೆ, ಈರುಳ್ಳಿ ಜೊತೆ ಮತ್ತು ಶ್ಯಾಡೋ ಜೊತೆ ಹೇಗೆಲ್ಲ ಆಟ ಆಡ್ತಾನೆ ನೋಡಿ.
ಹಂಗೆ ಕುತ್ಕೋಬಾರ್ದು ಬಂಗಾರ, ನೀಟಾಗಿ ಕುತ್ಕ. ಏ ಹ್ಞೂ, ಮೀಮಿ ಕಚ್ತಾವ, ಅದಕ್ಕೆ ಸೈಲೆಂಟಾಗಿರ್ಬೇಕು. ನೀಟಾಗಿ ಕುತ್ಕ ಬಂಗಾರ, ನೀಟಾಗಿ ಕುತ್ಕ. ಉಲ್ಟಾ ಕೂತಿದ್ಯಾ? ನನ್ನ ಕಡೆ ಟರ್ನ್ ಆಗು. ನೀಟಾಗಿ ಕುತ್ಕಲ್ಲ ಅಂದ್ರೆ ಮತ್ತೆ ಹಿಂದೆ ಬಿದ್ದೋಗ್ತೀಯ. ಹಾಂ ಹಾಂ. ಚಂದಮಾಮ ಬಾನ್, ಚಂದಾನ್ ಜೋಬೈತಾ? ದಕ್ಷಿ ಎಲ್ಲವನೇ? ದಕ್ಷಿ ಎಲ್ಲವನೇ? ಏ ಎಲ್ಲವನೇ ದಕ್ಷಿ? ಎಲ್ಲವನೇ? ಐ ದಕ್ಷಿ ನೆರಳಾಗವನಲ್ಲಪ್ಪ. ಬೀಳ್ತೆ ಬೀಳ್ತೆ ದಕ್ಷು. ಏನು ಮಾಡ್ತಿದ್ಯಾ?
ಮನೇಲಿ ನಾನು ಮಾತಾಡೋದು ಕನ್ನಡ, ಅವರಪ್ಪ ಮತ್ತು ಅವ್ರ ಅಜ್ಜಿ ಮಾತಾಡೋದು ತೆಲುಗು. ಹಾಗಾಗಿ ರಾ ಅಂದರೆ ಬಾ ಅಂತಲ್ವ, ಅವನಿಗೆ ರಾ ಅನ್ನಕ್ಕೆ ಬರಲ್ಲ, ಅದಕ್ಕೆ ಚಂದ್ರ ಗಾ ಅಂತಿದ್ದಾನೆ.
ಏನು ಆಟ ಅದು? ಆ ಡ್ರಮ್ಸ್ ಆಟನಾ?
ಯಾವಾಗಾದರೂ ಪವರ್ ಹೋದಾಗ ನಮ್ಮ ಶ್ಯಾಡೋ ಕಾಣಿಸುತ್ತಲ್ವ ಟಾರ್ಚ್ ಹಾಕಿದ್ರೆ, ಆ ಥರ ನೋಡೋದಕ್ಕೆ ಅವನಿಗೆ ತುಂಬಾ ಇಷ್ಟ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತಿರ್ತೀನಿ, ಆಗ ಅಮ್ಮ ಆಚಾ ಅಂತ ನನ್ನ ಶ್ಯಾಡೋ ನನಗೆ ತೋರಿಸ್ತಾ ಇರ್ತಾನೆ.
ದಕ್ಷು ಅಲ್ಲಿ ಮೀಮಿ ಇರುತ್ತೆ, ಈ ಕಡೆ ಬಾ ಬಂಗಾರ. ಅಲ್ಲಿ.
ಹ್ಞೂ, ಒಂದು ಆಟ ಆಡ. ನೋಡಿಲ್ಲಿ, ನೀನು ಅಪ್ಪಿಗೆ ಹೊಡಿತಿದ್ಯಾ ನೋಡಲ್ಲಿ. ನೆರಳು ನಿಂದ ನೆರಳು, ನಿಂದೆ ಅದು ನೆರಳು. ಹೊಡಿಬಾರ್ದಮ್ಮ, ಪಾಪಗೆ ನೋವಾಗುತ್ತೆ, ಅಪ್ಪಿಗೆ ನೋವಾಗುತ್ತೆ ನೋಡು. ಏನೈತೆ ಚೇರಡೆ? ಮೀಮಿ ಎಲ್ಲಿ ಬಂಗಾರ? ಕಡ್ಡಿಲಿ ಆಟ ಆಡಬೇಡ, ಕಣ್ಣಿಗೆ ಚುಚ್ಕೊಳ್ಳುತ್ತೆ. ಆ ಡ್ರಮ್ಸಲ್ಲಿ ಆಟ ಆಡು, ಅದು ಬೇಡ ಬಂಗಾರ. ನಾನು ಹೇಳಿದ್ ಕೇಳಲ್ಲ ಅಲ್ವಾ ದಕ್ಷು ನೀನು? ಕೂ ಕುಕ್ಕು ಕುಕ್ಕು ಕುರ್ಚಿನೇ ಮಾಡ್ತಾ ಬೆಟ್ಟಿ ಸಾಂಗ್ ಹೇಳ್ತಿದ್ಯಾ? ನಿಂಗೆ ಇಷ್ಟನಾ ಸಾಂಗು ದಕ್ಷೆ? ಹೆಂಗ್ ಡ್ಯಾನ್ಸ್ ಮಾಡೋದು ನೀನು? ಕುರ್ಚಿನಿ ಮಾಡ್ತಾ ಬೆಟ್ಟಿ ಬಂಗಾರ ಸಾಂಗ್ ಹೆಂಗೆ ನೀನು ಆಡೋದು? ಕೂ. ಹಾಂ, ಏನಪ್ಪ? ಒಂದು ಸ್ವಲ್ಪ ಸುಮ್ಮನೆ ಕುತ್ಕ ದಕ್ಷ, ನೋಡೋಣ. ಒಂದು ಸ್ವಲ್ಪ ಸುಮ್ಮನೆ ಕುತ್ಕ. ಜಾಣ ಮರಿ ತಾನೇ ನೀನು? ನೋಡು, ಕುತ್ಕೊಂಡಾಗ್ಲೂ ಹೊಡಿತಾರ ಬಂಗಾರ. ನಿನ್ಗೋಸ್ಕರ ಒಂದು ಚೇರ್ ಹಾಕಿದ್ದೀನಿ, ಕುತ್ಕೊಳ್ಳಿ ನನ್ನ ಮಗ ಅಂತ. ನೀನು ನೋಡಿದ್ರೆ ಏನದು ಪರ್ಕೆ ಕಡ್ಡಿ ತಗೊಂಡು. ಹಾಂ, ಬ್ಯಾಡ್ ಬಾಯ ನೀನು?
Pizza ತಿನ್ನಬೇಕು ಅನ್ನಿಸ್ತಿತ್ತು, ಹಾಗಾಗಿ ಆ ಥರದ್ದು ಕೇಳಿದ್ದೆ. ಕಾರ್ನ್ ಪಿಜ್ಜಾ ಅಂದರೆ ನನಗೆ ಇಷ್ಟ, ಹಾಗಾಗಿ ತರೋದಕ್ಕೆ ಕೇಳಿದ್ದೆ. ಇವನಿಗೆ ಕ್ಯೂರಿಯಾಸಿಟಿ, ಏನು ತಿಂದಿದ್ದಾರೆ ನಮ್ಮಪ್ಪ ಅಂತ ನೋಡಿ ಹಿಂಗಾಡ್ತಾನೆ.
ಹಾಂ, ಹಂಗಂದ್ರೆ ಓಪನ್ ಮಾಡಿ ತಿನ್ನು ಬಂಗಾರ, ಓಪನ್ ಮಾಡಿ ತಿನ್ನು ಪಿಜ್ಜಾ. ಪಿಜ್ಜಾ ಅನ್ನು ಪಾಚಲ್ಲ, ಪಿಜ್ಜಾ. ಏನು ಬಂಗಾರ, ಓಪನ್ ಮಾಡಿಕೊಡ್ಬೇಕಾ? ಹ್ಞೂ. ಅಯ್ಯೋ, ಹಂಗೆ ಉಲ್ಟೆಲ್ಲ ಮಾಡಬಾರ್ದು ಬಂಗಾರಿ. ಹಿಂಗೆ ಹೈ ತಿನ್ನಮ್ಮ, ತಿನ್ನು ತಿನ್ನು. ಚೆನ್ನಾಗೈತೆ ದಕ್ಷಿ.
ಅವನಿಗೆ ಆಟ ಆಡ್ಕೊಳ್ಳೋದಕ್ಕೆ ತುಂಬ ಟಾಯ್ಸ್ ಇದ್ರೂ ಅವನು ಅಡುಗೆ ಮನೇಲಿ ಏನೇನಿರುತ್ತೆ ಅಂತ ನೋಡ್ತಾ ಇರ್ತಾನೆ. ಅಲ್ಲೇ ಬಂದ್ಬಿಟ್ಟು ಎಲ್ಲ ಕಿತ್ತೀಟಾಡೋದು ಏನೇನೋ ಮಾಡ್ತಿರ್ತಾನೆ. ಎಷ್ಟು ಕ್ಲೀನ್ ಮಾಡಿದ್ರೂ ಹೀಗೇನೆ ಫುಲ್ ಮನೆ ತುಂಬ ಏನಾದರೂ ಹರಡೋದು ಮಾಡ್ತಾನೆ ಇರ್ತಾನೆ. ಸಖತ್ತು ಕೀಟ್ಲೆ ನೋಡಿ. ಬೆಳ್ಳುಳ್ಳಿ ಜಜ್ಜೋ ಥರ ಈರುಳ್ಳಿನೂ ಫುಲ್ಲು ಜಜ್ಕೊಂಡು ಹೆಂಗೆ ಎಷ್ಟು ಈರುಳ್ಳಿನ ವೇಸ್ಟ್ ಮಾಡ್ತಾನೆ ಗೊತ್ತಾ ಡೈಲಿ, ನೋಡಿ ನೀವೇ.
ಕ್ಯಾಚ್ ಹಿಡ್ಕ ಅಂದ. ಅಬ್ಬಾ, ಪಪ್ಪಂಗೆ ಎಸಿ, ನನಗೆ ಬೇಡ ಬಂಗಾರ.
ಹಂಗೆ ರಿಟರ್ನ್ ಹಾಕು ಅದೇ ತಾನೆ.
ಯಪ್ಪ, ಮುಖಕ್ಕೆ ಎಸಿತಿಯಲ್ಲೋ. ಏಯ್, ಏನು ಈರುಳ್ಳಿನ ಬ್ಯಾಟ್ ಬಾಲ್ ಆಟ ಆಡ್ತಿದ್ಯಾ? ಯಪ್ಪ.
ಶೇಪ್ ಔಟ್ ಆಗ್ತೆ, ಹೆಂಗೆ ಮಾಡ್ತೀಯ ದಕ್ಷು ನೀನು? ಮನೆ ತುಂಬ ಈರುಳ್ಳಿ ಚೆಲ್ಲದಲ್ಲ, ಕ್ಲೀನ್ ಮಾಡದೇ ಇದ್ದಾಗ ನಿನಗಿರೋದು. ಏ, ನಿನ್ಗೆ ಅಷ್ಟೊಂದು ಆಟ ಆಡೋಕ್ಕೆ ಆಟ ಆಡೋ ಸಾಮಾನಿದ್ರು ಏನಕ್ಕೆ ಈರುಳ್ಳಿ ಬೆಳ್ಳುಳ್ಳಿಲಿ ಆಟ ಆಡೋದು? ಆ ದಕ್ಷಿ?
ಬಾ.
ಕರಿಮಮ್ಮ.
ಏಯ್.
ಕಲ್ ತಗೊಂಡು ಎಸಿದ್ಯಾ? ಕಣ್ಣು ಹೆಂಗ್ ಬಿಡೋದು ನೀನು ತೋರ್ಸು. ಅಪ್ಪ ಅನ್ಬೇಕು, ರವಿ ಅಂದ್ರೆ ಅದೇ ಕೊಡುತ್ತೆ.
ನೋಡಿದ್ರಲ್ವ, ಹೀಗೇನೆ ಆ ಶ್ಯಾಡೋ ಜೊತೆ ಚಂದಮಾಮ ಮತ್ತು ಈರುಳ್ಳಿ ಮತ್ತು ಈ ಮನೆ ಅಡುಗೆ ಮನೆ ಐಟಮ್ಸ್ ಏನೇನಿರುತ್ತೆ ಅದ್ರ ಜೊತೆ ಆಟ ಆಡ್ಕೊಳ್ಳೋದು. ಒಂದು ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ ಟಾಯ್ಸ್ ಅವನದು, ಅದನ್ನು ಮುಟ್ಟೋದೇ ಇಲ್ಲ ಅವನು, ಬರೀ ಇದರಲ್ಲೇ ಆಟ ಆಡ್ಕೊಳ್ಳೋದು. ನಿಮ್ಮ ಮಗು ಹೀಗೇನಾ? ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.